Hi guys, welcome back to my channel. ಇವತ್ತೊಂದು ಬ್ಲಾಗ್ಲಿ ಏನಾಯಿತು ಅಂತ ಒಂದ್ಸಲ ನೋಡ್ಕೊಂಬರೋಣ ಬನ್ನಿ ಪಟ್ ಅಂತ.
ಇದೆಲ್ಲ ನಾನು ಮನೆ ಒಳಗಡೆ ಹಾಕ್ಕೊಂಡಿದ್ದೀನಿ. ತೊಟ್ಟಿ ಮನೆ ನಮ್ಮದು. ಸುತ್ತ 4 ಗಿಡ ಹಾಕ್ಕೊಂಡಿದ್ದೀನಿ. ಇದ್ರ ಹೆಸರೆಲ್ಲ ಗೊತ್ತಿಲ್ಲ ನನಗೆ, ಕೇಳಬೇಡಿ. ಇದು ಇನ್ನೆಷ್ಟು ತುಂಬ ಉದ್ದ ಇತ್ತು ಗಾಯ್ಸ್. ಅದೇನೋ ಗೊತ್ತಿಲ್ಲ, ರಾತ್ರಿ ಹೊತ್ತು ಏನೋ ಒಂದು ಪ್ರಾಣಿ ಬಂದು ಬಂದು ಕಚ್ಚಿ ಕಚ್ಚಿ ಇಟ್ಬಿಡ್ತಿತ್ತು, ಕೆಳಗಡೆ ಎಲ್ಲ ಬಿದ್ದಿರ್ತಿತ್ತು ಬೆಳಗ್ಗೆ ಅಷ್ಟರಲ್ಲಿ. ಹಂಗಾಗಿ ಸುಮಾರು ಗಿಡ ಹೊಟ್ಟೋಯ್ತು. ಇದು ಅಷ್ಟೇ ಮನಿ ಪ್ಲ್ಯಾಂಟ್, ಇದು ತುಂಬ ಉದ್ದ ಬಂದಿತ್ತು, ಎಲ್ಲ ಕಚ್ಚಿದ್ರಿಂದ ಇಷ್ಟ ಆಯಿತು. ನಾನು ಇದಕ್ಕೆ ತಿಂಗಳಿಗೆ ಅಥವಾ 1.5 ತಿಂಗಳು 2 ತಿಂಗಳಿಗೊಂದ್ಸಲ ಮನೇಲಿ ವೇಸ್ಟ್ ಟ್ಯಾಬ್ಲೆಟ್ ಇರುತ್ತೆ ನೋಡಿ, ಆ ಟ್ಯಾಬ್ಲೆಟ್ಸ್ ಎಲ್ಲ ಗಿಡಕ್ಕೆ ಹಾಕ್ತಾಯಿರ್ತೀನಿ. ಅದೇನೋ ಅದು ಚೆನ್ನಾಗಿ ಬರುತ್ತಂತೆ ಗಿಡ. ಇದು ಮನಿ ಪ್ಲ್ಯಾಂಟು. ಇದನ್ನು ಮಡಕೆ ಒಳಗಡೆ ಹಾಕಿಟ್ಟಿದ್ದೀನಿ ನೀರಲ್ಲಿ, ಅದಕ್ಕೆ ಮಣ್ಣು ಹಾಕಿಲ್ಲ, ನೀರಲ್ಲಿ ಹಾಕಿಟ್ಟಿದ್ದೀನಿ. ಅದು ತುಂಬ ಉದ್ದ ಇತ್ತು, ಎಲ್ಲ ಕಚ್ಚಿ ಕಚ್ಚಿ ತಿಂದಾಕ್ಬಿಟ್ಟು ಎಲ್ಲ ಹೋಯ್ತು. ಈಗ ಮತ್ತೆ ಎಲ್ಲ ಚಿಗುರ್ತಾ ಇದೆ. ಇದೇನಂದರೆ ಇಲ್ಲಿ ಮುಚ್ಚೋದಿಕ್ಕೆ ಅಂತ, ಮಳೆ ಬಂದಾಗ ಮುಚ್ಚೋದಿಕ್ಕೆ ಅಂತ ಮಾಡ್ಕೊಂಡಿರೋದು. ಮಳೆ ಬಂದಾಗ ತೋರಿಸ್ತೀನಿ ನಾನು ನಿಮಗೆ. ಇದು ಮನಿ ಪ್ಲ್ಯಾಂಟು. ಇದನ್ನು ಈ ಥರ ಗಾಜಿಂದು ಒಂದು ಬಾಟಲ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಇದು ಆ್ಯಕ್ಚುಲಿ ಲ್ಯಾಂಪ್ ಇದು, ಅದರೊಳಗಡೆ ಹಾಕ್ಕೊಂಡಿದ್ದೀನಿ ನಾನು. ನೀವು ಗಿಡಗಳಿಗೆ ಟ್ಯಾಬ್ಲೆಟ್ ಹಾಕಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ ಅನಿಸುತ್ತೆ.
ಇದು ಮನೆ ಹಿಂದ್ಗಡೆ ಜಾಗದಲ್ಲಿ ಈ ಥರ ಹಾಕಿದ್ದೀನಿ. ನನಗಿದೆಲ್ಲ ಒಂಥರ ಇಷ್ಟ ಇದೆಲ್ಲ ಮಾಡೋಕ್ಕೆ. ಆದರೆ ಯಾಕೋ ಗೊತ್ತಿಲ್ಲ, ಗಿಡ ಬರ್ತಾನೇ ಇಲ್ಲ ನೋಡಿ. ಇಲ್ಲೆಲ್ಲ ಹಾಕಿದ್ದೆ, ಮರ್ಗ ಹಾಕಿದ್ದೆ, ಎಲ್ಲ ಹಂಗಂಗೆ ಹಂಗಂಗೆ ಒಣಗೋಯ್ತು. ಕೊನೆಯಲ್ಲಿ ಇದು 2 ಬಾಟಲ್ ಮಾತ್ರ ಉಳ್ಕೊಂತು. ಈಗ ಮತ್ತೆ ಎಳಿಬೇಡ, ಮನಿ ಪ್ಲ್ಯಾಂಟ್ದು ಒಂದೇ ಒಂದು ಎಲೆ ಹಾಕಿದ್ದೀನಿ. ಇದನ್ನು ನೀರಲ್ಲಿ ಹಾಕಿದ್ದೆ, ನೀರಲ್ಲಿ ಹಾಕಿ ಬೇರು ಬಿಟ್ಟಿತ್ತು ಎಲೆ, ಅದಕ್ಕೆ ತಗೊಬಂದು ಇಲ್ಲೊಂದು ಇಲ್ಲೊಂದು ಹಾಕಿದ್ದೀನಿ. ಇಲ್ಲಿ ಪುದೀನ ಹಾಕಿದೆ, 4 ಗಿಡ ಹಾಕಿದ್ದೆ, ಎಲ್ಲ ಒಣಗೋಗಿ ಇದೊಂದು ಬಂತು ನೋಡಿ. ಇಲ್ಲೂ ಪುದೀನ ಹಾಕಿದ್ದೀನಿ ನೋಡಿ. ಇದೊಂಚೂರು ಪರವಾಗಿಲ್ಲ, ಸಣ್ಣ ಸಣ್ಣ ಎಲೆ ಚಿಗುರ್ತಾ ಇದೆ. ನಂಗೆ ಇದೆಲ್ಲ ಗಿಡದ ಹೆಸರು ಗೊತ್ತಿಲ್ಲ, ಇದೆಲ್ಲ ಶೋ ಪ್ಲ್ಯಾಂಟ್ಸ್ ಇದು ಅಷ್ಟೇ ಗೊತ್ತಿರೋದು ನನಗೆ. ಎಳಿಬಾರ್ದು ಪಾಪ. ಇಲ್ಲಿ ಯಾವುದದು ಕಾಕಡ ಗಿಡ ಹಾಕಿದ್ದೆ, ಅದು ಎಲ್ಲ ಎಲೆ ಎಲ್ಲ ಉದುರೋಯಿತು, ಕಡ್ಡಿ ಮಾತ್ರ ಹಿಂಗೆ ನಿಂತ್ಕೋತು ನೋಡಿ. ಇಲ್ಲಿ ಹಾಕಿದ್ದೆ, ಅದು ಪರವಾಗಿಲ್ಲ, ಇವಾಗ ಒಂಚೂರು ಬರ್ತಿದೆ. ಅದು ಯಾವಾಗ ಒಣಗೋಗುತ್ತೋ ಗೊತ್ತಿಲ್ಲ. ನೋಡಿ ಇಲ್ಲಿ ಇದ್ರ ಹೆಸರು ನನಗೆ ಗೊತ್ತಿಲ್ಲ. ಇದು ಒಂದು ಶೋ ಪ್ಲ್ಯಾಂಟು, ಚೆನ್ನಾಗಿ ಬಿಡುತ್ತೆ ಫ್ಲವರು, ಪಿಂಕ್ ಪಿಂಕ್ ಕಲರ್ ಇರುತ್ತೆ. ಅದೆಲ್ಲ ಎಲೆ ಎಲ್ಲ ಉದುರೋಗಿ ಈಗ ಮತ್ತೆ ಚಿಗುರ್ತಾ ಇದೆ ನೋಡಿ, ಗ್ರೀನ್ ಕಲರ್ ಕಾಣಿಸ್ತಿದೆಯಾ. ಇಲ್ಲಿ ಅಲೋವೆರಾ ಹಾಕಿದೆ, ಅದು ಚೆನ್ನಾಗಿ ಬಂದಿದೆ. ಇದು ಎಲ್ಲ ಒಣಗೋಯ್ತು ನೋಡಿ. ಇಲ್ಲಿ ನೋಡಿ, ಪುಟ್ಟು ಪುಟ್ಟು ಗಿಡಗಳೆಲ್ಲ ಹುಟ್ಟುತ್ತಾ ಇದೆ ಒಳಗಡೆ, ಕಾಣಿಸ್ತಿದೆ ನೋಡಿ. ಇದು ಸುಮಾರು ಒಣಗೋಗಿತ್ತು, ಈಗ ಒಂಚೂರು ಚೂರು ಬರ್ತಿದೆ.
ಏನಮ್ಮ, ಇಲ್ಲೆಲ್ಲ 2 ಸಲ ತಂದು ಹಾಕಿದ್ದೀನಿ ಮರ್ಗನ, ಅದು 2 ಸಲನೂ ಒಣಗೋಯ್ತು. ಬಿಡಲ್ಲ, ಅದು ಬರೋವರೆಗೂ ನಾನು ಬಿಡಲ್ಲ, ಮತ್ತೆ ಮತ್ತೆ ತಂದು ಹಾಕ್ತೀನಿ. ನೋಡೋಣ ಅದು ಎಷ್ಟು ಸಲ ಒಣಗೋಗುತ್ತೋ ಅಷ್ಟು ಸಲನೂ ತಂದು ಹಾಕ್ತೀನಿ ನಾನು.
ಮೋಸ್ಟ್ಲಿ ಇದು ಇಲ್ಲಿಗೆ ಬಿಸಿಲು ಸರಿಯಾಗಿ ಬರಲ್ಲ, ಅದಕ್ಕೋಸ್ಕರ ಒಣಗೋಗ್ತಾ ಇದೆ ಅನಿಸುತ್ತೆ.
ಇಲ್ಲಿ ಹಿಂದ್ಗಡೆ ಒಂದು ದೊಡ್ಡ ಮರ ಇದೆ, ಆದರೂ ಗಾಳಿನೇ ಬೀಸಲ್ಲ ಗೈಸ್. ಆದರೂ ಒಟ್ಟಿನಲ್ಲಿ ಮನೆಗೆ ಹೋಲ್ಸಿದ್ರೆ ಒಂಚೂರು ಪರವಾಗಿಲ್ಲ. ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿದೆ.
ಮಳೆ ಬಂದಾಗ ತೋರಿಸ್ತೀನಿ ಅಂತ ಹೇಳ್ದೆ, ಇವತ್ತು ರಾತ್ರಿ ಮಳೆ ಬಂದೇ ಬಿಡ್ತು. ಇಷ್ಟು ದಿವಸಕ್ಕೆ ಇದು ಎರಡನೇ ಮಳೆ. ಈಗ ಒಂದು 3 ದಿವಸ 4 ದಿವಸದಿಂದ ಒಂದು ಮಳೆ ಆಯಿತು, ಅದು ಬಿಟ್ಟರೆ ಇವತ್ತೇ. ಯಾಕೋ ಗೊತ್ತಿಲ್ಲ, ಇವನಿಗೆ ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾನೆ, ಅದರಿಂದನೋ ಏನೋ ಎಲ್ಲ ತುಂಬ ಸಣ್ಣ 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 ಗುಳ್ಳೆಗಳಿದ್ಬಿಟ್ಟಿದೆ. ಏನೇ ಮಾಡಿದ್ರೂ ಹೋಗ್ತಾ ಇರಲಿಲ್ಲ ಅದು. ಇವನಿಗೆ ಪಾಪುಗೆ ಮಧ್ಯಾಹ್ನ ಊಟಕ್ಕೆ ಅಂತ ಒಂದೆಲ್ಗೆ ಸೊಪ್ಪು ಹಾಕಿ ಅನ್ನ ಮಾಡೋಣ ಅಂತ ಇದ್ದೀನಿ. ಕೆಂಪಕ್ಕಿ ಮತ್ತು ತೊಗರಿಬೇಳೆ ಎರಡೂ ನೆನೆಸಿಟ್ಟಿದ್ದೀನಿ. ಇದು ಒಂದೆಲ್ಗೆ ಸೊಪ್ಪು ಅಂತ ಕರೀತಾರೆ. ಇದು ನೋಡೋಕೆ ಹೆಂಗಿರುತ್ತೆ ಗೊತ್ತಾ? ತಾವರೆ ಎಲೆ ನೋಡಿರ್ತೀರ ನೀವು, ಅದು ತಾವರೆ ಎಲೆ ಥರ, ಆದರೆ ಸ್ವಲ್ಪ ಇದು ಚಿಕ್ಕ ಚಿಕ್ಕದಾಗಿರುತ್ತೆ. ಇದು ಮಕ್ಕಳಿಗೆ ತುಂಬ ಒಳ್ಳೆಯದು, ದೊಡ್ಡವ್ರಿಗೂ ತುಂಬ ಒಳ್ಳೆಯದೇ. ಮಕ್ಕಳ ಬುದ್ಧಿಶಕ್ತಿಗೆಲ್ಲ ತುಂಬ ಒಳ್ಳೆಯದು ಅಂತಾರೆ. ಅದಕ್ಕೆ ಇವತ್ತು ಸೊಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂದೆಲ್ಗೆ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ ಮತ್ತು ಈರುಳ್ಳಿ ಎಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 2 ಎಸಳು ಬೆಳ್ಳುಳ್ಳಿ ಹಾಕ್ತಿದ್ದೀನಿ ಇದಕ್ಕೆ. ಕುಕ್ಕರಿಗೆ ಒಂದು ಅರ್ಧ ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಅದೊಂದು ಸ್ವಲ್ಪ ಬಿಸಿ ಆದಮೇಲೆ ಅಲ್ಲಿ ತೋರಿಸಿದ್ನಲ್ವ, ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದೆಲ್ಲನೂ ಅಲ್ಲಿ ಹಾಕ್ತೀನಿ. ಸ್ವಲ್ಪ ಜೀರಿಗೆ, ಅದಾದ ನಂತರ ಒಂದೆಲ್ಗೆ ಸೊಪ್ಪು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಆವಾಗವಾಗ ಈ ಥರ ಕೊಡ್ತೀನಿ ಪಾಪುಗೆ. ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡಿದ್ದೀನಿ. ಬೇರೆ ಬೇರೆ ಹಾಕ್ಕೊಂಡು ಹುರಿತಾ ಕೂತ್ಕೊಳ್ಳೋದಕ್ಕೆ ಜಾಸ್ತಿ ಇಲ್ವಲ್ಲ, ಅದಕ್ಕೆಲ್ಲ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡಿಬಿಡ್ತೀನಿ. ಇದನ್ನು ಬೇಕಿದ್ದರೆ 8 ತಿಂಗಳಾಗಿರೋ ಮಕ್ಕಳಿಗೆ ಕೊಡ್ಬೋದು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡ್ಕೋತಾ ಇದ್ದೀನಿ ತುಪ್ಪದಲ್ಲಿ. ನಾನು ಪಾಪುಗೆ ಮಾಡಬೇಕಾದ್ರೆ ಎಣ್ಣೆ ಉಪಯೋಗಿಸಲ್ಲ, ತುಪ್ಪನೇ ಜಾಸ್ತಿ ಹಾಕೋದು. ಅವನಿಗೆ ಏನೊಂದು ಅರ್ಧ ಸ್ಪೂನ್ ಆದರೆ ಸಾಕು. ಇವಾಗ ತೊಳೆದಿಟ್ಕೊಂಡಿದ್ನಲ್ಲ, ತೊಳೆದು ನೆನೆಸಿಟ್ಟಿದ್ದೆ ಒಂದು 10 ನಿಮಿಷ. ಹೆಸರುಬೇಳೆ, ಸಾರಿ ತೊಗರಿಬೇಳೆ ಮತ್ತು ಅಕ್ಕಿ ಅದನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ.
ಅದಾದ ನಂತರ ಇದಕ್ಕೊಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸ್ವಲ್ಪ ಕಾಳು ಮೆಣಸು ಪೌಡ್ರ್ ಹಾಕ್ತಾಯಿದ್ದೀನಿ. ಮತ್ತು ಇದನ್ನು ಮಿಕ್ಸ್ ಮಾಡಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಎಷ್ಟು ಬೇಕಾಗುತ್ತೋ ಒಂದು ಅಂದಾಜೆಲ್ಲ, ನಾನು ಮೆಜರ್ಮೆಂಟ್ ಏನು ಮಾಡಲ್ಲ, ಒಂದು ಕಣ್ಣು ಅಳ್ತೆನಲ್ಲಿ ಒಂದು ಅಂದಾಜಲ್ಲಿ ನೀರು ಹಾಕ್ತೀನಿ. ಆಮೇಲೆ ಏನಾದರೂ ಗಟ್ಟಿ ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಬಿಸಿ ನೀರು ಹಾಕಿ ಅದನ್ನು ಬೇಯಿಸ್ಕೊಂಬಿಡ್ತೀನಿ. ಇದಕ್ಕೆ ಒಂದು 3ರಿಂದ 4 ಕಾಳಷ್ಟು ಉಪ್ಪು ಹಾಕಿದ್ದೀನಿ. ಅರಳುಪ್ಪೆ ಹಾಕ್ತಾಯಿದ್ದೀನಿ. 1 ವರ್ಷದ ಒಳಗಿನ ಮಕ್ಕಳಿಗಾದರೆ ಬೇಡ. ಉಪ್ಪಾಕಿ ಈ ಥರ ಮಿಕ್ಸ್ ಮಾಡಿ ಆಮೇಲಿಂದ ಇದಕ್ಕೆ ಲಿಡ್ನ ಕ್ಲೋಸ್ ಮಾಡ್ತೀನಿ. ಇದನ್ನೊಂದು 5ರಿಂದ 6 ವಿಷಲ್ ಕೂಗಿಸ್ಕೊತೀನಿ. ನೋಡಿ, ಇದು ಗೋಧಿ ಮೊಳಕೆ ಕಟ್ಟಿ ಇಟ್ಕೊಂಡಿದ್ದೀನಿ ಅಲ್ಲ, ಅಮ್ಮ ಇಟ್ಟಿದ್ದಾರೆ. ಹಾಂ, ಮನೆಯಲ್ಲೇ ಹಾರ್ಲಿಕ್ಸ್ ಮಾಡೋಣ ಅಂತ ಹಿಂಗೆ ಮಾಡಿ ಇಟ್ಟಿದ್ದಾರೆ. ನೋಡಿ, 4 ವಿಷಲ್ ಆಯಿತು, ಈ ಥರ ಬಂದಿದೆ. ಇವಾಗ ಇದನ್ನು ಇನ್ನೂ ಸ್ವಲ್ಪ ಬೇಯಬೇಕಿತ್ತ, ಇಲ್ಲ ಕರೆಕ್ಟಿದೆ. ಇದು ಹಂಗೆ ಮ್ಯಾಶ್ ಮಾಡಿ ಪಾಪುಗೆ ಇವಾಗ ತಿನ್ನೋದಕ್ಕೆ ಕೊಡ್ತೀನಿ. ಯಾಕೋ ಸ್ವಲ್ಪ ಗಟ್ಟಿ ಗಟ್ಟಿ ಅಂತ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಮತ್ತೆ ನಾನು ಒಲೆ ಮೇಲೆ ಇಟ್ಕೊಂಡು ಸ್ಮ್ಯಾಶ್ ಮಾಡಿಬಿಟ್ಟು ಆಮೇಲೆ ನೀರು ಹಾಕ್ತೀನಿ. ತಿನ್ನೋದಕ್ಕೆ ಕೊಟ್ಟೆ, ತಿಂತಾ ಇದ್ದಾನೆ. ಏನಿಷ್ಟು ಕೂತ್ಕೊಂಡು ಆರಾಮಾಗಿ ತಿಂತಾ ಇದ್ದಾನೆ ಅಂತ ಅನ್ಕೋಬೇಡಿ. 4 ಸ್ಪೂನ್ ಅಷ್ಟೇ ಅವ್ನು ಈ ಥರ ಕೂತ್ಕೊಂಡು ತಿನ್ನೋದು. ಆಮೇಲಿಂದ ನಾನು ಇಡೀ ಮನೆಯೆಲ್ಲ ಓಡಾಡಿಸ್ತಾನೆ. ಅವ್ನು ಓಡಾಡ್ಕೊಂಡು ಓಡಾಡ್ಕೊಂಡು ನಾನು ಎಲ್ಲೆಲ್ಲಿ ಹೋಗ್ತಾನೆ ಅಲ್ಲೆಲ್ಲ ಹೋಗಿ ಹೋಗಿ ಕೂತ್ಕೊಂಡು ತಿನ್ನಿಸ್ಬೇಕು ನಾನು. ಊಟ ಮಾಡಿಕೊಂಡು ಈ ಥರ ಆಟ ಆಡ್ತಾ ಇದ್ದ. ದಾರ ಇಟ್ಕೊಂಡಿದ್ದಾನೆ, ಅದು ಇವನು ಈ ದಾರನೂ ಆಟದ ವಸ್ತು ಗೈಸ್ ಇವನಿಗೆ.
ಬಾ ತಾತ, ಪಾಪ ನೋಡಿ, ಪಾಪಣಿ ಪುಟು, ಏ ಪುಟಾಣಿ, ಬಾ ತಾತ, ತಾರಮಯ್ಯ ತಾರಮಯ್ಯ ತಾ. ಚಪ್ಪಾಳೆ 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 ಮಾಮಿ, ಅದು ಕೆಳಗಡೆ ಇಟ್ಬಿಟ್ಟು ಮಾಡು. ತಾರಮಯ್ಯ ತಾರಮಯ್ಯ.
ಏನಿದು?
ಮೋಟ್ರು.
ಮೋಟ್ರು ಏನಿದು?
ನಾನು ಪಾಪುಗೆ ಲೋಷನ್ ಹಚ್ಚೋದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದು ಯಾಕೋ ವೀಡಿಯೋ ಉಲ್ಟಾಗ್ಬಿಟ್ಟಿದೆ, ಅದಕ್ಕೆ ಅದನ್ನು ಕಟ್ ಮಾಡಿಬಿಟ್ಟೆ, ಎಡಿಟ್ ಮಾಡಿ ತೆಗೆದ್ಬಿಟ್ಟೆ. ಡಾಕ್ಟ್ರ್ ಬಗ್ಗೆ ನಾನು ಹೇಳ್ತಿದ್ದೆ ಅನಿಸುತ್ತೆ. ಆ್ಯಕ್ಚುಲಿ ನಮ್ಮ ಪಾಪು ಹುಟ್ಟಿದ್ದು ಚಾಮರಾಜನಗರ JCS ಹಾಸ್ಪಿಟ್ಲಲ್ಲಿ. ಅದಾದಮೇಲೆ ಡಿಸ್ಚಾರ್ಜ್ ಎಲ್ಲ ಆದಮೇಲೆ ಒಂದು 15 ಡೇಸ್ ಆದಮೇಲೆ ನಮ್ಮ ಡಾಕ್ಟ್ರು ಚೆಕಪ್ಪಿಗೆ ಅಂತ ಕರೆದಿದ್ರು. ಆವಾಗ ಹೋಗಿದ್ವಿ. ಆ ಟೈಮಲ್ಲಿ ಅವ್ರು ನಮಗೆ ಮೊಬೈಲ್ ನಂಬರ್ ಕೊಟ್ಟರು, ಏನಾದರೂ ಇದ್ದರೆ ಎಮರ್ಜೆನ್ಸಿ ಇದ್ದರೆ ಕಾಲ್ ಮಾಡಿ ಅಂತ. ಆವಾಗಿಂದ ನಾನು ತುಂಬ ಎಮರ್ಜೆನ್ಸಿ ಇದೆ ಅಂತಂದರೆ ಅವ್ರಿಗೆ ಮೆಸೇಜೇ ಮಾಡಿಬಿಡ್ತೀನಿ. ನಂಗೆ ನಿಜ ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನಮ್ಮ ಡಾಕ್ಟ್ರು ನೋಡಿದಾಗ. ಈ ಥರ ಏನಾದರೂ ಇದ್ದಾಗ ನನಗೆ ಡೌಟ್ಸ್ ಬಂದರೆ ಮೆಸೇಜ್ ಮಾಡ್ತೀನಿ. ಅವರು ತಕ್ಷಣಕ್ಕೆ ರಿಪ್ಲೈ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಒಂದು ಸ್ವಲ್ಪ ಟೈಮ್ ತೊಗೊಂಡು ರಿಪ್ಲೈ ಮಾಡ್ತಾರೆ. ನಾವು ಸಣ್ಣ ಪುಟ್ಟದಕ್ಕೆ ಎಲ್ಲದಕ್ಕೂ ಹಾಸ್ಪಿಟ್ಲಿಗೆ ಹೋಗೋಕ್ಕಾಗಲ್ಲ. ಆ ಥರ ಹೋದಾಗ ಎಷ್ಟೊಂದು ಸಲ ಅವರೇ ಹೇಳಿದ್ದಾರೆ, ಇದಕ್ಕೆಲ್ಲ ಹಾಸ್ಪಿಟ್ಲಿಗೆ ಬರಬೇಡಿ, ರಿಪೋರ್ಟ್ ತೋರ್ಸೋಕೆ ಹೋದಾಗೆಲ್ಲ ಅವಾಗ ಹೇಳ್ತಿರ್ತಾರೆ, ಇದಕ್ಕೆಲ್ಲ ಏನಕ್ಕೆ ಪಾಪು ಕರ್ಕೊಂಬರ್ತೀರಾ, ಇಲ್ಲಿ ಮಕ್ಕಳಿಗೆ ಏನೋ ಇರುತ್ತೆ, ಜ್ವರ ಇರುತ್ತೆ, ನೆಗಡಿ ಇರುತ್ತೆ, ಅದು ನಿಮ್ಮ ಮಕ್ಳಿಗೆ ಸ್ಪ್ರೆಡ್ ಆಗುತ್ತೆ, ಕರ್ಕೊಂಬರ್ಬೇಡಿ ಅಂತೆಲ್ಲ ಹೇಳ್ತಿರ್ತಾರೆ. ಹಂಗಾಗಿ ಅದಾದಮೇಲಿಂದ ನಾನು ಅವನ್ನ ಸಣ್ಣ ಪುಟ್ಟದಕ್ಕೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡೇ ಹೋಗಲ್ಲ. ಈ ಥರ ಮೆಸೇಜ್ ಮಾಡ್ತೀನಿ ಡೌಟ್ಸ್ ಇದ್ದರೆ, ಆವಾಗ ಅವ್ರು ರಿಪ್ಲೈ ಕೊಡ್ತಾರೆ. ತಕ್ಷಣ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಲೇಟಾಗಿ ಕೊಡ್ತಾರೆ. ನಂಗೆ ಅದೇ ಖುಷಿಯಾಗುತ್ತೆ, ಪರವಾಗಿಲ್ಲ ಅಲ್ವಾ ಅಂತ ಅನಿಸುತ್ತೆ. ಎಲ್ಲ ಡಾಕ್ಟ್ರು ಹಿಂಗೆ ಇದ್ದರೆ ಎಷ್ಟ್ ಚೆನ್ನಾಗಿರುತ್ತೆ ಅಲ್ವಾ ಅಂತ ಅನ್ಸುತ್ತೆ ನಂಗೆ ಎಷ್ಟೊಂದು ಸಲ. ನನಗೆ ಅದಕ್ಕೆ ನಾನು ಪಾಪುಗೆ ಬಟ್ಟೆ ಹಾಕೋದೇ ಬಿಟ್ಬಿಟ್ಟಿದ್ದೆ. ಎಲ್ಲ ಸಣ್ಣ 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 ಗುಳ್ಳೆಗಳು, ಕೊಬ್ಬರಿ ಎಣ್ಣೆ ಹಚ್ಚಿದ್ರೆ ಹೋಗ್ತಿತ್ತು, ಅದು ಹಚ್ಚಿದ್ರೂ ಯಾಕೋ ಹೋಗಲಿಲ್ಲ. ಪೌಡ್ರ್ ಹಚ್ಚಿದೆ, ಅದಕ್ಕೂ ಏನಕ್ಕೂ ಹೋಗಲೇ ಇಲ್ಲ ಅದು. ಆಮೇಲೆ ಬರ್ತಾ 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 ತೋಳಿಗೆಲ್ಲ ಸ್ಪ್ರೆಡ್ ಆಗ್ತಾಯಿತ್ತು. ಅದಕ್ಕೆ ಡಾಕ್ಟ್ರಿಗೆ ಮೆಸೇಜ್ ಮಾಡಿದ್ದೆ, ಏನು ಮಾಡೋದು ಡಾಕ್ಟ್ರ್, ಅದು ಫೋಟೋ ತೆಗ್ದು ಕಳಿಸಿದೆ ಪಾಪುದು ಗುಳ್ಳೆದು, ಏನು ಮಾಡೋದು ಅಂತ. ಆವಾಗ ರಿಪ್ಲೈ ಮಾಡಿದರು, ಯಾವುದೋ ಲೋಷನ್ ಹೇಳಿದ್ರು. ಆ ಲೋಷನ್ ಇವಾಗ ನಿನ್ನೆಯಿಂದ ಹಚ್ತಾ ಇದ್ದೀನಿ, ನೋಡಬೇಕು ಅದಕ್ಕಾದರೂ ಅದು ಕಂಟ್ರೋಲಿಗೆ ಬರುತ್ತಾ ಅಂತ. ಅದೇ ರೀಸನ್ ನಾನು ಅವನಿಗೆ ಬಟ್ಟೆನೇ ಹಾಕ್ತಿರ್ಲಿಲ್ಲ, ಜೊತೆಗೆ ಸೆಕೆ, ಬಟ್ಟೆ ಹಾಕಿಲ್ಲ ಅಂದ್ರೂ ಸಿಕ್ಕಾಪಟ್ಟೆ ಸ್ವೆಟ್ ಆಗ್ಬಿಡ್ತಿದ್ದ ಅವನು, ಯಾವಾಗಲೂ ಬೆವರ್ತಾನೆ ಇರ್ತಾನೆ. ಅದಕ್ಕೆ ಬಟ್ಟೆ ಹಾಕೋದೇ ಬಿಟ್ಬಿಟ್ಟಿದ್ದೆ. ಇವಾಗ ಇದೆಲ್ಲ ಕ್ಲಿಯರ್ ಆದರೆ ಆಮೇಲಿಂದ ಅವನಿಗೆ ಬಟ್ಟೆ ಹಾಕಬೇಕು.